ಇರುವಂತಿದ್ದರೆ ಪುಸ್ತಕದಂತೆ ಇರು, ದೂರದಿಂದ ಕಂಡರೆ ನೀನೇನು ಎಂದು ಅರಿವಾಗದಂತೆ, ನಿನ್ನಂತರಾಳ ಓದಿದಾಗಲೇ ಅರ್ಥವಾಗುವಂತೆ, ಮುಖಪುಟದಲ್ಲಿ ಮನಸಂಗತಿ ತಿಳಿಯದಂತೆ, ಜೊತೆ ಕಳೆದಾಗಲೇ ಪೂರ್ಣ ಮಾಹಿತಿ ದೊರೆಯುವಂತೆ ಇರು ಪುಸ್ತಕದಂತೆ, ಜ್ಞಾನವಿದ್ದರೂ ಬೀಗದಂತೆ, ಆಸಕ್ತರು ಮಾತ್ರ ನಿನ್ನತ್ತ ಬಾಗುವಂತೆ. ಎಲ್ಲರಿಗೂ ವಿಶ್ವ ಪುಸ್ತಕ ದಿನದ ಶುಭಾಶಯಗಳು. ವಿಶ್ವ ಪುಸ್ತಕ ಮತ್ತು ಕೃತಿಸ್ವಾಮ್ಯ ದಿನವನ್ನು ಪ್ರತಿ ವರ್ಷ ಏಪ್ರಿಲ್ 23ರಂದು ಆಚರಿಸಲಾಗುತ್ತದೆ. ಈ ದಿನಾಂಕದಂದು ಹಲವಾರು ಪ್ರಮುಖ ಸಾಹಿತಿಗಳ ಜನನ ಮತ್ತು ಮರಣದ ಸವಿನೆನಪಿಗಾಗಿ ಆಚರಿಸಲಾಗುತ್ತದೆ. ಅವರಲ್ಲಿ William Shakespeare, Miguel de Cervantes, Inca Garcilaso de la ವೇಗರವರ ಸ್ಮರಣಾರ್ಥವಾಗಿ 1995ರಲ್ಲಿ ಪ್ಯಾರಿಸ್ನಲ್ಲಿ ನಡೆದ ಯುನೆಸ್ಕೋದ ಸಾಮಾನ್ಯ ಸಮ್ಮೇಳನದಲ್ಲಿ ಈ ದಿನವನ್ನು ಅಧಿಕೃತವಾಗಿ ವಿಶ್ವ ಪುಸ್ತಕ ದಿನ ಎಂದು ಘೋಷಿಸಲಾಯಿತು. 2024ರಲ್ಲಿ ಸ್ಟ್ರಾಸ್ಬರ್ಗ್ ಅನ್ನು ವಿಶ್ವ ಪುಸ್ತಕ ರಾಜಧಾನಿ ಎಂದು ಗೊತ್ತುಪಡಿಸಲಾಯಿತು. ವಿಶ್ವ ಪುಸ್ತಕ ದಿನವು ಲೇಖಕರು, ಪ್ರಕಾಶಕರು, ಶಿಕ್ಷಕರು, ಗ್ರಂಥಪಾಲಕರು, ಸಾರ್ವಜನಿಕ ಮತ್ತು ಖಾಸಗಿ ಸಂಸ್ಥೆಗಳು, ಮಾನವೀಯ ಎನ್ಜಿಒ ಮತ್ತು ಸಮೂಹ ಮಾಧ್ಯಮಗಳು, ಲೇಖಕರು ಮತ್ತು ಪುಸ್ತಕಗಳ ಈ ವಿಶ್ವ ಆಚರಣೆಯಲ್ಲಿ ಒಟ್ಟಾಗಿ ಕೆಲಸ ಮಾಡಲು ಪ್ರೇರೇಪಿಸುವ ಎಲ್ಲರನ್ನೂ ವಿಶ್ವ ಪುಸ್ತಕ ಮತ್ತು ಹಕ್ಕುಸ್ವಾಮ್ಯ ಪ್ರಪಂಚದಾದ್ಯಂತ ಲಕ್ಷಾಂತರ ಜನರನ್ನು ಒಟ್ಟುಗೂಡಿಸುವ ದಿನವಾಗಿದೆ. ಪುಸ್ತಕಗಳು ಜ್ಞಾನದ ಬೆಲೆಬಾಳುವ ಖಜಾನೆಗಳು. ಅವು ನಮ್ಮನ್ನು ವಿವಿಧ ಸಂಸ್ಕೃತಿಗಳು, ಯುಗಗಳು ಮತ್ತು ಕಲ್ಪನೆಗಳಿಗೆ ದೊರೆಯುತ್ತವೆ. ಅವು ನಮಗೆ ಹೊಸ ವಿಷಯವನ್ನು ಕಲಿಸುತ್ತವೆ, ನಮ್ಮ ಚಿಂತನೆಯನ್ನು ವಿಸ್ತರಿಸುತ್ತವೆ ಮತ್ತು ನಮ್ಮ ಜಗತ್ತಿನ ಬಗ್ಗೆ ಉತ್ತಮ ತಿಳುವಳಿಕೆಯನ್ನು ನೀಡುತ್ತವೆ. ಪುಸ್ತಕವು ಜ್ಞಾನ ಮತ್ತು ಸಾಕ್ಷರತೆಯನ್ನು ಉತ್ತೇಜಿಸುತ್ತದೆ. ನಮ್ಮ ಸೃಜನಶೀಲತೆ, ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಿ ವಿಮರ್ಶಾತ್ಮಕ ಚಿಂತಕರನ್ನಾಗಿಸುವಲ್ಲಿ ಪುಸ್ತಕವು ಸಹಕಾರಿಯಾಗಿದೆ. ವಿಶ್ವ ಪುಸ್ತಕ ದಿನವು ಜನರನ್ನು, ವಿಶೇಷವಾಗಿ ಮಕ್ಕಳನ್ನು ಓದುವ ಅಭ್ಯಾಸವನ್ನು ರೂಢಿಸಿಕೊಳ್ಳಲು ಮತ್ತು ಜ್ಞಾನವನ್ನು ಅನ್ವೇಷಿಸಲು ಪ್ರೋತ್ಸಾಹಿಸುತ್ತದೆ. ಪುಸ್ತಕಗಳು ನಮಗೆ ವಿವಿಧ ಸಂಸ್ಕೃತಿಗಳು ಮತ್ತು ಜೀವನ ವಿಧಾನಗಳಿಗೆ ನಮ್ಮನ್ನು ತೆರೆದಿಡುತ್ತವೆ. ಪುಸ್ತಕವು ಜನರ ಕತೆಗಳು, ಅನುಭವ, ನಂಬಿಕೆಗಳನ್ನು ತಿಳಿಸುತ್ತವೆ. ವಿಶ್ವ ಪುಸ್ತಕ ದಿನವು ಸಾಂಸ್ಕೃತಿಕ ತಿಳುವಳಿಕೆಯನ್ನು ಉತ್ತೇಜಿಸಿ ಮತ್ತು ಸಹಿಷ್ಣುತೆ ಮತ್ತು ಗೌರವವನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಪುಸ್ತಕಗಳು ನಮ್ಮ ಕಲ್ಪನೆಯನ್ನು ಪ್ರಚೋದಿಸುತ್ತವೆ ಮತ್ತು ಹೊಸ ವಿಚಾರಗಳನ್ನು ಯೋಚಿಸಲು ನಮಗೆ ಸ್ಫೂರ್ತಿ ನೀಡುತ್ತವೆ. ವಿಶ್ವ ಪುಸ್ತಕ ದಿನವು ಪುಸ್ತಕಗಳು ಬರೆಯುವುದು, ಪ್ರಕಟಿಸುವುದು ಮತ್ತು ಮಾರಾಟ ಮಾಡುವುದನ್ನು ಬೆಂಬಲಿಸುತ್ತದೆ. ಪುಸ್ತಕ ದಿನವು ಲೇಖಕರು, ಸಂಪಾದಕರು, ಪ್ರಕಾಶಕರು ಮತ್ತು ಪುಸ್ತಕ ಮಾರಾಟಗಾರರ ಕೆಲಸವನ್ನು ಗುರುತಿಸಲು ಮತ್ತು ಅವರ ಕೊಡುಗೆಗಳಿಗೆ ಮೆಚ್ಚುಗೆ ವ್ಯಕ್ತಪಡಿಸಲು ದೊರೆತ ಅವಕಾಶವಾಗಿದೆ.
ಶಾಲಾ ಕಾಲೇಜುಗಳಲ್ಲಿ ಓದಿನ ಆಸಕ್ತಿ ಹೆಚ್ಚಿಸಲು ಪುಸ್ತಕ ಸಂವಾದ, ಪುಸ್ತಕ ಪರಿಚಯ, ಲೇಖನ ಕುರಿತು ಚರ್ಚೆ, ಪುಸ್ತಕ ಪ್ರದರ್ಶನ, ಪುಸ್ತಕ ಓದುವ ಸ್ಪರ್ಧೆ, ಪುಸ್ತಕ ಚರ್ಚೆಗಳು ಮತ್ತು ಕಾರ್ಯಾಗಾರಗಳು, ಪುಸ್ತಕ ಲೇಖಕರೊಂದಿಗೆ ಸಂವಾದ, ಪುಸ್ತಕ ಸಮೀಕ್ಷೆಗಳು ಮತ್ತು ಪ್ರಶ್ನೋತ್ತರಗಳು ಮುಂತಾದ ಚಟುವಟಿಕೆಗಳನ್ನು ಕೈಗೊಳ್ಳುವ ಮುಖಾಂತರ ವಿಶಿಷ್ಟವಾಗಿ ವಿಶ್ವ ಪುಸ್ತಕ ದಿನವನ್ನು ಆಚರಿಸಬಹುದಾಗಿದೆ. ಇಷ್ಟೆಲ್ಲ ಮಹತ್ವ ಉಪಯೋಗ ಹೊಂದಿರುವ ಪುಸ್ತಕಗಳಾದ ಕತೆ, ಕಾದಂಬರಿ, ಕಾವ್ಯ, ನಾಟಕ, ಆತ್ಮಚರಿತ್ರೆ, ಲಲಿತ ಪ್ರಬಂಧ, ವೈಜ್ಞಾನಿಕ ಲೇಖನ ಮುಂತಾದವುಗಳನ್ನು ಓದಿ ಲೋಕಜ್ಞಾನವನ್ನು ನಾವೆಲ್ಲರೂ ಪಡೆಯೋಣ, ಪ್ರಬುದ್ಧರಾಗೋಣ. ಮತ್ತೊಮ್ಮೆ ಎಲ್ಲರಿಗೂ ವಿಶ್ವ ಪುಸ್ತಕ ದಿನದ ಶುಭಾಶಯಗಳು.